ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh news in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ನೋಡಿ ಸ್ನೇಹಿತರೆ, ಪ್ರತಿ ತಿಂಗಳು ಏನು ಗೃಹಲಕ್ಷ್ಮಿ ಯೋಜನೆ ಹಣ ಪಡಿತಾ ಇದ್ದಾರಲ್ಲ ಮಹಿಳೆಯರು, ಅವರಿಗೆ ಪ್ರತಿ ತಿಂಗಳು ಹತ್ತು ಸಾವಿರದ ಮುನ್ನೂರು ರೂಪಾಯಿ ಸಿಗುತ್ತೆ ಸ್ನೇಹಿತರೆ. ಹೌದು, ಇದು ರಾಜ್ಯ ಸರ್ಕಾರದ ಕಾಂಗ್ರೆಸ್ ಸರ್ಕಾರ ಶ್ರೀಯುತ ರಾಹುಲ್ ರಾಹುಲ್ ಗಾಂಧಿ ಸರ್ ಹೇಳಿದ ಪ್ರಕಾರ ನಿಮಗೆ ಪ್ರತಿ ತಿಂಗಳು ಹತ್ತು ಸಾವಿರದ ಮುನ್ನೂರು ಸಿಗುತ್ತೆ. ಹೌದಾ ಸರ್, ನಮಗೆ ಪ್ರತಿ ತಿಂಗಳು ಹತ್ತು ಸಾವಿರದ ಮುನ್ನೂರು ಸಿಗುತ್ತೆ ಅಂತ ಅಂದರೆ ಇನ್ನು ಮುಂದಿನ ತಿಂಗಳ ಬರಲು ಸ್ಟಾರ್ಟ್ ಆಗುತ್ತೆ ಅಂತ ನೀವು ಕೇಳ್ಬೋದು. ಇಲ್ಲ ಸ್ನೇಹಿತರೆ, ಈಗ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ ನೋಡಿ. ಏನು ಶ್ರೀಯುತ ರಾಹುಲ್ ಗಾಂಧಿ ಸರ್ ಏನಿದ್ದಾರೆ ನೋಡಿ, ಅವರು ಇದೇ ಇದೇ ಲೋಕಸಭೆ ಚುನಾವಣೆಯಲ್ಲಿ ಏನಾದರೂ ಆರಿಸಿ ಬಂದಿದ್ದಾದರೆ ಅವರು ಪ್ರತಿ ತಿಂಗಳು ಹತ್ತು ಸಾವಿರದ ಮುನ್ನೂರು ಸಿಗುತ್ತೆ ಕೊಡು ಕೊಡ್ತಾರಂತ ಫಲಾನುಭವಿಗಳಿಗೆ. ಏನು ಈಗ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇದೆಯಲ್ಲ, ಅವರಿಗೆ ಪ್ರತಿ ತಿಂಗಳು ಹತ್ತು ಸಾವಿರದ ಮುನ್ನೂರು ರೂಪಾಯಿ ನಾವು ಅವರ ಅಕೌಂಟಿಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಹೌದು, ಶ್ರೀಯುತ ರಾಹುಲ್ ಗಾಂಧಿ ಅವರು ಸರ್ ಹೇಳಿದ ಪ್ರಕಾರ ನೀವೇನಾದರೂ ಕಾಂಗ್ರೆಸ್ಗೆ ಓಟಾಗಿ ಕಾಂಗ್ರೆಸ್ಗೆ ಗೆಲ್ಲಿಸಿದ್ರಾದರೆ, ನಾವು ಕೇಂದ್ರ ಸರ್ಕಾರದ ಕಾಂಗ್ರೆಸ್ ಸರ್ಕಾರ ಆದರೆ, ಏನು ರಾಹುಲ್ ಗಾಂಧಿ ಸರ್ ಅವರು ಪ್ರಧಾನಮಂತ್ರಿ ಆದರೆ ನಾವು ನಾವು ಪ್ರತಿ ತಿಂಗಳು ನಿಮಗೆ ಹತ್ತು ಸಾವಿರದ ಮುನ್ನೂರು ರೂಪಾಯಿ ನಿಮ್ಮ ಫಲ ನಿಮ್ಮ ಅಕೌಂಟ್ಗೆ ನೇರವಾಗಿ ವರ್ಗಾವಣೆ ಮಾಡ್ತಾ ಅಂತ ಶ್ರೀಯುತ ರಾಹುಲ್ ಗಾಂಧಿ ಸರ್ ಅವರು ತಿಳಿಸಿದ್ದಾರೆ. ಹಾಗಾದರೆ ಬನ್ನಿ, ಇದರ ಪ್ರೊಸೆಸಿಂಗ್ ಹೇಗಿದೆ, ಹಾಗೆ ಅರ್ಜಿಯಲ್ಲಿ ಸಲ್ಲಿಸುವುದು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುತ್ತಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಯಾವುದೇ ಹೊಸ ವಿಡಿಯೋ ಹಾಕಿದರೂ ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಶ್ರೀಯುತ ಏನು ಕಾಂಗ್ರೆಸ್ ಸರ್ಕಾರ ಏನಿದೆ ಅಲ್ಲ, ರಾಹುಲ್ ಗಾಂಧಿ ಸರ್ ಏನಿದೆ, ನಾ ಏನಾದರೂ ಪ್ರಧಾನಮಂತ್ರಿ ಆದರೆ ನಿಮಗೆ ಪ್ರತಿ ತಿಂಗಳು ಹತ್ತು ಸಾವಿರದ ಮುನ್ನೂರು ರೂಪಾಯಿ ನಾನು ನಿಮ್ಮ ಅಕೌಂಟ್ಗಳಿಗೆ ಹಾಕ್ತೀನಿ ಅಂತ ಶ್ರೀಯುತ ರಾಹುಲ್ ಗಾಂಧಿ ಸರ್ ಅವರು ತಿಳಿಸಿದ್ದಾರೆ. ಹೌದು ಸ್ನೇಹಿತರೆ, ಏನು ಇದೆ ಲೋಕಸಭಾ ಚುನಾವಣೆಯಲ್ಲಿ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾದ ರಾಹುಲ್ ಗಾಂಧಿ ಸರ್ ಆಯ್ಕೆ ಆದರೆ ರಾಹುಲ್ ಗಾಂಧಿ ಸರ್ ಅವರು ಅವರು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಹತ್ತು ಸಾವಿರದ ಮುನ್ನೂರು ಹಾಕ್ತಾರೆ. ಹಾಗಾದರೆ ಹೇಗೆ ಹಾಕ್ತಾರೆ ಅಂತ ನೀವು ಕೇಳ್ಬೋದು ಸ್ನೇಹಿತರೆ. ಈಗಾಗಲೇ ನಿಮಗೆ ಇಪ್ಪತ್ತೈದು ಗ್ಯಾರಂಟಿಗಳನ್ನು ಕಾಂಗ್ರೆಸ್ ಸರ್ಕಾರ ಜಾರಿಗೊಳಿಸಿದ್ರೆ, ಅದರಲ್ಲಿ ಒಂದಾದ ಮಹಾಲಕ್ಷ್ಮಿ ಯೋಜನೆಯ ಒಂದು ಪ್ರತಿ ಪ್ರತಿ ವರ್ಷ ಒಂದು ಲಕ್ಷ ರೂಪಾಯಿ ಏನು ಬರುತ್ತಲ್ಲ ನಿಮಗೆ, ಅದು ಪ್ಲಸ್ ಈಗ ಮತ್ತೆ ಗೃಹಲಕ್ಷ್ಮಿ ಎರಡು ಸಾವಿರ ಬರುತ್ತಲ್ಲ, ಪ್ಲಸ್ ಅದು ಎರಡು ಕೂಡಿ ನಿಮಗೆ ಪ್ರತಿ ತಿಂಗಳು ಹತ್ತು ಸಾವಿರದ ಮುನ್ನೂರು ರೂಪಾಯಿ ಬರುತ್ತೆ ಸ್ನೇಹಿತರೆ. ಹೌದು, ಅದು ಎಂಟು ಸಾವಿರದ ಮುನ್ನೂರು ಬರುತ್ತೆ ಮಹಾಲಕ್ಷ್ಮಿ ಯೋಜನೆದು. ಹಾಗೆ ಗೃಹಲಕ್ಷ್ಮಿದು ಎರಡು ಸಾವಿರ ಬರುತ್ತಲ್ಲ ಪ್ರತಿ ತಿಂಗಳು, ಇದು ಎರಡು ಸಾವಿರ ಪ್ಲಸ್ ಟೋಟಲ್ ಆಗಿ ಎಷ್ಟಾಯ್ತು ಹತ್ತು ಸಾವಿರದ ಮುನ್ನೂರು ರೂಪಾಯಿ ಪ್ರತಿ ತಿಂಗಳು ನಿಮಗೆ. ಏನಾದರೆ ಕಾಂಗ್ರೆಸ್ ಸರ್ಕಾರ ಏನು ರಾಹುಲ್ ಗಾಂಧಿ ಸರ್ ಅವರು ಪ್ರಧಾನಮಂತ್ರಿ ಆದರೆ ನಿಮಗೆ ಪ್ರತಿ ತಿಂಗಳು ಹತ್ತು ಸಾವಿರದ ಮುನ್ನೂರು ಸಿಗುತ್ತೆ ಸ್ನೇಹಿತರೆ. ಹಾಗಾದ್ರೆ ಸ್ನೇಹಿತರೆ, ನೀವು ಏನಾದರೂ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಬ ಬರದಿಲ್ಲ, ಹಾಗಾದರೆ ಬಿ ಜೆ ಪಿ ಬಂದರೆ ನಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುವುದು ಬಂದಾಗುತ್ತೆ ಅಂತ ನೀವು ಕೇಳ್ಬೋದು ಫಲಾನುಭವಿಗಳಿಗೆ. ಹಾಗೆಲ್ಲ ಸ್ನೇಹಿತರೆ, ಈಗಾಗಲೇ ಅದು ಯಾವುದೇ ರೀತಿಯ ಸ್ಪಷ್ಟನೆ ನೀಡಿಲ್ಲ ರಾಜ್ಯ ಸರ್ಕಾರ, ಅದು ಚಾಲ್ತಿಯಲ್ಲೇ ಇರುತ್ತೆ ಸ್ನೇಹಿತರೆ. ಹೌದು, ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸುವ ಪ್ರಕಾರ ಅದು ಗೆಲ್ಲಿ ಬಿಡಲಿ, ನಾವು ಇದು ಐದು ಗ್ಯಾರಂಟಿಗಳಲ್ಲಿ ನಾವು ಗೃಹಲಕ್ಷ್ಮಿ ಯೋಜನೆ ಹಾಗೂ ಐದು ಗ್ಯಾರಂಟಿಯನ್ನು ಕೊಟ್ಟಿದ್ದೀವಲ್ಲ, ಇವು ನಾವು ನಂಬಿ ನುಡಿದಂತೆ ನಡೆಯುತ್ತೇವೆ ಅಂತ ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಹೌದು, ಹಾಗಾದರೆ ನೀವು ಕೇಳ್ಬೋದು, ಸರ್ ಸರ್ ನಾವು ಈಗ ಪ್ರತಿ ತಿಂಗಳು ಹತ್ತು ಸಾವಿರದ ಮುನ್ನೂರು ರೂಪಾಯಿ ಬರುತ್ತಲ್ಲ, ಹಂಗಾರಂದ್ರೆ ಗೃಹಲಕ್ಷ್ಮಿದು ಮತ್ತು ಅದು ಮಹಾಲಕ್ಷ್ಮಿದು, ಅದಕ್ಕೆ ನಾವು ಅರ್ಜಿ ಹಾಕಿ ಹಾಕಬಹುದಾ ಅಂತ ನೀವು ಕೇಳ್ಬೋದು. ಇಲ್ಲ ಸ್ನೇಹಿತರೆ, ಹಾಗೇನಿಲ್ಲ. ನಿಮಗೆ ಈಗಾಗಲೇ ನೀವು ಏನು ಗೃಹಲಕ್ಷ್ಮಿ ಯೋಜನೆ ಅರ್ಜಿ ಹಾಕಿದಾರಲ್ಲ, ಅದು ಅಕೌಂಟ್ ಅವ್ರ ಡೀಟೇಲ್ಸ್ ಎಲ್ಲ ಅವ್ರ ಕಡೆ ಇರುತ್ತೆ. ಅವರು ಏನಾದರೂ ಲೋಕಸಭಾ ಚುನಾವಣೆಯಲ್ಲಿ ಆರಿಸಿ ಬಂದಿದ್ದಾದರೆ ರಾಹುಲ್ ಗಾಂಧಿ ಸರ್ ಅವರು ಅವರು ಪ್ರಧಾನಮಂತ್ರಿ ಆದರೆ ನಿಮಗೆ ಪ್ರತಿ ತಿಂಗಳು ಏನು ನಿಮಗೆ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ಹಣ ಯಾವ ಅಕೌಂಟ್ ಬರುತ್ತಲ್ಲ, ಅದು ಪ್ಲಸ್ ಅದ್ರ ಕೂಡ ಎಂಟು ಸಾವಿರದ ಮುನ್ನೂರು ನಿಮಗೆ ಅದೇ ಅಕೌಂಟ್ಗೆ ಬಂದು ತಲುಪುತ್ತದೆ. ಯಾವುದೇ ರೀತಿ ಅರ್ಜಿ ಹಾಕುವ ಅವಶ್ಯಕತೆ ಇಲ್ಲ. ಮುಂದೆ ಯಾವುದಾದ್ರು ಅಪ್ಡೇಟ್ ಬಂದರೂ ಅದನ್ನು ನಾನು ತಿಳಿಸಿಕೊಡ್ತೇನೆ ಸ್ನೇಹಿತರೆ, ಯಾರು ಕೂಡ ಟೆನ್ಷನ್ ಮಾಡುವ ಅವಶ್ಯಕತೆ ಇಲ್ಲ. ನೋಡಿ ಸ್ನೇಹಿತರೆ, ನೀವು ಯಾರಿಗೆ ಓಟ್ ಹಾಕ್ತೀರಾ ನಿಮ್ಮ ಕೈಯಲ್ಲಿದೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.